ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ಮೇಷರಾಶಿಯವರೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಯಾಕೆಂದರೆ ಇಂದು ನಾವು ಹೇಳುವ ವಿಷಯ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷರಾಶಿಯವರು ನೇರ, ಸತ್ಯವಂತರು, ಭಾವನಾತ್ಮಕರು. ಆದರೆ ಇದೇ ಗುಣಗಳನ್ನು ದುರುಪಯೋಗ ಮಾಡಿಕೊಂಡು ನಿಮ್ಮ ಸಂಸಾರದಲ್ಲಿ ಕಲಹ, ನೋವು, ದೂರವನ್ನು ಸೃಷ್ಟಿಸುವ ಕೆಲವು ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಬರ್ತಾರೆ. ವಿಶೇಷವಾಗಿ ಈ ಒಂದು ಹೆಸರಿನ ಮಹಿಳೆಯರಿಂದ ಮೇಷರಾಶಿಯವರು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅಂತ ಪುರಾತನ ಗ್ರಂಥಗಳು ಎಚ್ಚರಿಕೆಯನ್ನ ಕೊಡುತ್ತೆ. ಮೇಷರಾಶಿಯವರು ಯಾರನ್ನಾದ್ರೂ ನಂಬಿದರೆ ಸಂಪೂರ್ಣವಾಗಿ ನಂಬ್ತಾರೆ. ತಮ್ಮ ಮನೆಯ ಶಾಂತಿ, ಗಂಡ ಹೆಂಡತಿಯ ಬಾಂಧವ್ಯ, ಮಕ್ಕಳ ಭವಿಷ್ಯ ಎಲ್ಲವನ್ನು ತ್ಯಾಗ ಮಾಡೋದಕ್ಕೆ ಇವರು ಸಿದ್ಧರಾಗಿ ಬಿಡ್ತಾರೆ. ಆದರೆ ಈ ಗುಣನೇ ನಿಮ್ಮ ದುರ್ಬಲತೆ ಆಗಿಬಿಡುತ್ತೆ. ಯಾಕೆಂದ್ರೆ ನಿಮ್ಮ ಜೀವನಕ್ಕೆ ಪ್ರವೇಶಿಸುವ ಈ ಹೆಸರಿನ ಮಹಿಳೆ ಹೊರಗಿನಿಂದ ತುಂಬಾ ಸೌಮ್ಯಳಂತೆ ಕಾಣ್ತಾಳೆ, ಮಾತಿನಲ್ಲಿ ಮಧುರ, ನಡವಳಿಕೆಯಲ್ಲಿ ಸ್ನೇಹಪೂರ್ವ. ಆದರೆ ಆಕೆಯ ಒಳಗಿರುವ ಉದ್ದೇಶ ಬೇರೆನೇ ಆಗಿರುತ್ತೆ. ಆ ಮಹಿಳೆ ಮೊದಲು ನಿಮ್ಮ ಮನಸ್ಸನ್ನ ಬದಲಾಯಿಸ್ತಾಳೆ. ನಿಮ್ಮ ಗಂಡ ಅಥವಾ ಹೆಂಡತಿಯ ಬಗ್ಗೆ ಅನುಮಾನ ಬೀಜವನ್ನ ಬಿತ್ತಾಳೆ. ನಿಮ್ಮನ್ನ ಯಾರೂ ಅರ್ಥ ಮಾಡ್ಕೊಂತಿಲ್ಲ, ನೀವು ತುಂಬಾ ಒಳ್ಳೆಯವರು, ಆದರೆ ನಿಮ್ಮ ಜೊತೆ ಇರುವವರು ನಿಮಗೆ ಯೋಗ್ಯರಲ್ಲ ಎಂಬ ಮಾತುಗಳನ್ನ ನಿಧಾನವಾಗಿ ನಿಮಗೆ ಕಿವಿಗೆ ತುಂಬ್ತಾ ಹೋಗ್ತಾಳೆ. ಮೇಷರಾಶಿಯವರು ಭಾವನಾತ್ಮಕವಾಗಿ ದುರ್ಬಲರಾಗಿರುವ ಕ್ಷಣದಲ್ಲೇ ಆ ಮಹಿಳೆಯ ಪ್ರಭಾವ ಹೆಚ್ಚಾಗುತ್ತೆ. ಸ್ಲೋಲಿ ಸ್ಲೋಲಿಯಾಗಿ ನಿಮ್ಮ ಮನೆಯಲ್ಲಿ ಜಗಳಗಳು ಶುರುವಾಗುತ್ತೆ. ಸ್ಮಾಲ್ ವಿಷಯನೂ ಕೂಡ ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ. ಗಂಡ ಹೆಂಡತಿ ನಡುವೆ ಮಾತುಕತೆ ಕಡಿಮೆ ಆಗುತ್ತೆ, ನಗು ಮಾಯವಾಗುತ್ತೆ, ಶಾಂತಿ ಇದ್ದ ಮನೆ ಯುದ್ಧ ಭೂಮಿಯಂತೆ ಆಗಿಬಿಡುತ್ತೆ. ಮೇಷರಾಶಿಯವರು ಇದನ್ನು ತಮ್ಮ ತಪ್ಪೆಂದು ಭಾವಿಸಿ ಇನ್ನಷ್ಟು ಮೌನವಾಗಿಬಿಡ್ತಾರೆ. ಇದೇ ಸಮಯದಲ್ಲಿ ಆ ಮಹಿಳೆ ನಾನು ಮಾತ್ರ ನಿನ್ ಪರ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷರಾಶಿಯವರ ಜೀವನದಲ್ಲಿ ಶನಿ ಮತ್ತು ರಾಹು ಸಂಯೋಗ ಆದಾಗ ಇಂತಹ ಮಹಿಳೆಯರ ಪ್ರವೇಶ ಹೆಚ್ಚಾಗುತ್ತೆ. ವಿಶೇಷವಾಗಿ ಆ ಹೆಸರಿನ ಮಹಿಳೆಯರ ಹೆಸರಿನಲ್ಲಿ ಆ ಹೆಸರು ಯಾವ್ದ್ಯಾವುದು ಅಂತಂದ್ರೆ ಎಸ್ ಆರ್ ಎಲ್ ಎಂ ಈ ಲೆಟರ್ ಇದ್ದ ಮಹಿಳೆಯರಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇದು ಶೇಕಡ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಲ್ದಿದ್ರೂ ಕೂಡ ಅನೇಕ ಮೇಷರಾಶಿಯವರ ಜೀವನದಲ್ಲಿ ಮತ್ತೆ ಮತ್ತೆ ನಡೆದ ಘಟನೆಗಳ ಆಧಾರದ ಮೇಲೆನೆ ಇದನ್ನು ಹೇಳೋದಕ್ಕೆ ಹೊರಟಿರೋದು. ಮೇಷರಾಶಿಯವರು ಒಂದು ವಿಷಯವನ್ನು ನೆನಪಿಟ್ಟು ಇಟ್ಕೋಬೇಕು. ನಿಮ್ಮ ಸಂಸಾರವನ್ನು ಹಾಳು ಮಾಡುವವರು ಯಾರೋ ನಿಮ್ಮ ಶತ್ರುಗಳು ಅಲ್ಲ, ನಿಮ್ಮ ಹತ್ತಿರದವರೇ ಆಗಿರ್ತಾರೆ. ನಿಮ್ಮ ರಹಸ್ಯಗಳನ್ನು ಕೇಳಿ ನಿಮ್ಮ ದುರ್ಬಲ ಕ್ಷಣಗಳಲ್ಲಿ ನಿಮ್ಮ ಜೊತೆಗೆ ನಿಂತಂತೆ ನಟಿಸಿ ಒಳಗಿನಿಂದಲೇ ನಿಮ್ಮ ಬದುಕನ್ನು ಚೂರ್ ಚೂರ್ ಮಾಡ್ತಾರೆ.
ಆದರೆ ಭಯ ಪಡೋದಕ್ಕೆ ಹೋಗಬೇಡಿ. ಮೇಷರಾಶಿಯವರ ರಕ್ಷಕ ಮಂಗಳ ಗ್ರಹ. ನಿಮ್ಮ ಮೇಲೆ ಹನುಮಂತನ ಕೃಪೆ ಇದ್ದರೆ ಯಾವ ಶಕ್ತಿನೂ ನಿಮ್ಮ ಸಂಸಾರವನ್ನು ಸಂಪೂರ್ಣವಾಗಿ ಹಾಳು ಮಾಡೋದಕ್ಕೆ ಸಾಧ್ಯ ಇಲ್ಲ. ಪ್ರತಿದಿನ ಬೆಳಿಗ್ಗೆ ಓಂ ಹನುಮತೇ ನಮಃ ಅಂತ ಹನ್ನೊಂದು ಬಾರಿ ಜಪ ಮಾಡಿ. ಮಂಗಳವಾರ ಕೆಂಪು ಹೂವನ್ನು ದೇವರಿಗೆ ಅರ್ಪಣೆ ಮಾಡಿ. ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಿ. ಎಲ್ಲರ ಮಾತುಗಳನ್ನು ನಂಬುವ ಮುನ್ನ ಒಂದು ಕ್ಷಣ ಯೋಚನೆ ಮಾಡಿ. ಮೇಷರಾಶಿಯವರೇ, ನಿಮ್ಮ ಸಂಸಾರ ನಿಮ್ಮ ಕೈಯಲ್ಲೇ ಇದೆ. ಮೂರನೇ ವ್ಯಕ್ತಿಯ ಮಾತಿಗೆ ಕಿವಿಗೊಟ್ಟು ನಿಮ್ಮ ಮನೆಯ ಶಾಂತಿಯನ್ನು ಕಳೆದುಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಜೀವನದಲ್ಲಿ ಈ ರೀತಿಯ ಮಹಿಳೆ ಇದ್ದಾಳೆ ಅಂತ ನೀವು ಏನಾದರೂ ಅನ್ನಿಸ್ತಾ ಇದೆ ಅಂದರೆ ಹಿಂದೆ ಅವರಿಂದ ಸ್ವಲ್ಪ ದೂರ ಉಳಿದ್ಬಿಡಿ. ಇಲ್ದಿದ್ರೆ ನಾಳೆ ಪಶ್ಚಾತ್ತಾಪ ಮಾತ್ರ ಉಳಿಯುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಇಂತಹ ಅನುಭವ ಆಗಿದೆ ಅಂತಂದರೆ ಕಮೆಂಟ್ನಲ್ಲಿ ಜೈ ಹನುಮಾನ್, ನನ್ನನ್ನು ರಕ್ಷಿಸು ಅಂತ ಬರೀರಿ. ಹನುಮಂತನ ಕೃಪೆಯಿಂದ ನಿಮ್ಮ ಮನೆಗೆ ಮತ್ತೆ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ. ಜೈ ಹನುಮಾನ್, ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.